ಸರ್ ನಮಸ್ಕಾರ, ಅದೊಂದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
ಸರ್ ಯೋಧ ಸರ್ ಅದು.
ಮಾಡಲು?
ಸರ್ ಬಂದು 23 ಸರ್ ಅದು. ಸಿಂಗಲ್ ಓನರು, ಸ್ಟೆಪ್ನಿ NS ಗಾಡಿ.
ಸರ್, ಎಷ್ಟು ರನ್ ಆಗಿದೆ ಗಾಡಿ?
ನಾಲ್ಕು ಸರ್, ಬರೀ 4959 ಸರ್.
ಸರ್, ನೀವು ಓನರ್ ಡೀಲರ್ ಸರ್ ಮಾತಾಡೋದು?
ಸರ್, ನಾವು ನಮ್ಮದೇ ಸರ್ ಗಾಡಿ ಅದು.
ಹೌದಾ? ಈಗೇನು ಹೊಸ ಗಾಡಿ ನೀವು ಕೊಡ್ತಾ ಇರೋ ಕಾರಣ?
ಹಾಂ ಸರ್, ಏನಿಲ್ಲ ಸರ್, ಅದು ಓಡಿಸ್ತಾ ಇಲ್ಲ, ಅದು ಹಂಗೆ ಕೊಟ್ಬಿಡ್ತಾ ಇದ್ದೀವಿ ಸರ್ ಇವಾಗ.
ಹೌದಾ? ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದಾವಾ?
ಹಾಂ ಸರ್, ಎಲ್ಲ ಇನ್ನು ರನ್ನಿಂಗ್ ಕಂಡೀಷನ್ ಸರ್ ನಿಮ್ಮದು.
ಸರ್, ಲೋನ್ ಏನೈತೆ ಗಾಡಿ ಮೇಲೆ?
ಏನಿಲ್ಲ ಸರ್, CC condition, ನಿಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿ ಕೊಡ್ತೀವಿ.
ಸರ್, ಎಲ್ಲಿ ಗಾಡಿ Location?
Bommanahalli, Bommanahalli sir. ಹಾಂ.
ಟ್ರಾನ್ಸ್ಫರ್ ನೀವೇ ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕು ಸರ್ ಹೆಸರಲ್ಲಿ ಗಾಡಿ?
ಟ್ರಾನ್ಸ್ಫರ್ ಚಾರ್ಜಸ್ ಇರುತ್ತೆ, ಅದು ನಿಮ್ಗೆ ಹೇಳ್ತೀವಿ, ಅದು ಕೊಟ್ಬಿಟ್ರೆ, ಇಲ್ಲಾಂದರೆ ಅದೇನಿದೆಯೋ ಮಾತಾಡ್ಕೊತೀವಿ ಸರ್ ಬಂದು.
ಹ್ಞೂ. ಸರ್, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, 9,50,000 ಹೇಳ್ತಾ ಇದ್ದೀವಿ ಸರ್.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಸರ್, ಬರಲಿ, ಮುಂದೆಗಡೆ ಏನೋ ಒಂದು 10,000 15,000 ಬಿಟ್ಕೊಡೋಣ ನಾವು ಸರ್. ಗಾಡಿ ಹಂಗಿದೆ ಸರ್, ಸ್ಟೆಪ್ನಿ NS ಗಾಡಿ, ಒರಿಜಿನಲ್ ಗಾಡಿ.
ಹಾಂ, ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. NBN Kannada YouTube channel ಕಡೆಯಿಂದ ಬಂದರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಸರಿ ಸರ್, ಖಂಡಿತ ಸರ್. ಬನ್ನಿ.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತೊಗೋಬೇಕಂದ್ರೂ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ಪೇ ಏನು ಮಾಡೋಕ್ಕೆ ಹೋಗ್ಬೇಡ್ರಿ. ನೇರವಾಗಿ ಗಾಡಿ ಇರುವ ಜಾಗಕ್ಕೆ ಹೋಗಿ ಗಾಡಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ದರೆ ಮಾತ್ರ ಗಾಡಿ ತೊಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ನಾವು ಜವಾಬ್ದಾರಿ ಅಲ್ಲ. ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.